ನನ್ನೆಲ್ಲ ಸಹೋದರ ಸಹೋದರಿಯರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಕಾಮನೆಗಳು. ಅಹೋ ಭಾಗ್ಯ ಅಂದ್ರೆ ಇದೇ ಅನ್ಸುತ್ತೆ. ಎಷ್ಟು ಜನ ಇದೀವಿ ಅನ್ನೋದು ಮುಖ್ಯ ಅಲ್ಲ, ಇಷ್ಟೊಂದು ಪವಿತ್ರವಾದ ಕ್ಷೇತ್ರದಲ್ಲಿ ಇಷ್ಟೊಂದು ಪವಿತ್ರ ಆತ್ಮಗಳ ಸಮಾಗಮ, ಎಲ್ಲಿ ಆತ್ಮಗಳ ಸಮಾಗಮ ಆಗುತ್ತೋ ಅಲ್ಲಿ ಪರಮಾತ್ಮನ ಸಾನ್ನಿಧ್ಯ ಉಂಟಾಗುತ್ತೆ. ಯೋಗ ಅಂದ್ರೆ ಏನು? ಯುಚ್ ಎನ್ನುವ ಸಂಸ್ಕೃತ ಶಬ್ದದಿಂದ ಬಂದಿದೆ, ಒಂದಾಗುವುದು ಅಂತ. ನಮ್ಮ ಶರೀರ ಮನಸ್ಸು ಒಂದು ಚೈತನ್ಯದೊಂದಿಗೆ ಒಂದಾಗುವುದು ಯೋಗ. ಪಂಚಭೂತಗಳಿಂದ ಮಾಡಲ್ಪಟ್ಟ ಈ ಶರೀರ ಆ ಪ್ರಕೃತಿಯೊಂದಿಗೆ ಒಂದಾಗುವುದು ಯೋಗ. ನಮ್ಮ ಆತ್ಮ ಯಾವುದರಿಂದ ಬಂದಿದೆಯೋ ಮಾಡಲ್ಪಟ್ಟಿದೆಯೋ ಆ ಪರಮಾತ್ಮನೊಂದಿಗೆ ಒಂದಾಗುವುದು ಯೋಗ. ಯೋಗ ಕರ್ಮಸು ಕೌಶಲ ಅಂತ. ನಾವು ದಿನನಿತ್ಯದಲ್ಲಿ ಮಾಡುವ ಕಾಯಕದಲ್ಲಿ ಕರ್ಮದಲ್ಲಿ ಕುಶಲತೆಯನ್ನು ತರುವಂತದ್ದು ಯೋಗ. ಹಾಗೆ ನಿಷ್ಕಾಮ ಯೋಗ ಕರ್ಮಯೋಗ ಅಂತ, ಮಾಡುವ ಕೆಲಸದಲ್ಲಿ ಯಾವುದೇ ಕಲ್ಮಶ ಇಲ್ಲದೆ ಪ್ರತಿಫಲಾಕ್ಷೆ ಇಲ್ಲದೆ ಮಾಡುವಂತದ್ದು ಕರ್ಮಯೋಗ. ಈ ಕರ್ಮಯೋಗದಲ್ಲಿ ನಾವು ಭಾಗವಹಿಸ್ತಾ ಜ್ಞಾನದಿಂದ ಮುನ್ನಡೆದಾಗ ಯೋಗ ನಮಗೆ ಸಿದ್ಧಿಸುತ್ತೆ. ಇಂದು ನಾವು ಅಂತಾರಾಷ್ಟ್ರೀಯ ಯೋಗ ದಿನದ ಸಂಭ್ರಮವನ್ನು ತಾಲೂಕು ಆಡಳಿತದೊಂದಿಗೆ ವಿವಿಧ ಸರ್ಕಾರಿ ಇಲಾಖೆಗಳೊಂದಿಗೆ ಮಾಡ್ತಾ ಇದ್ದೀವಿ. ಎಷ್ಟೊಂದು ಬರೀ ಶಾರೀರಿಕವಾದ ಸಮಸ್ಯೆಗಳನ್ನು ಹೋಗಲಾಡಿಸಿ ಶರೀರವನ್ನು ಉತ್ತಮವಾಗಿ ಇಟ್ಟುಕೊಳ್ಳುವುದಕ್ಕೆ ಮಾತ್ರವಲ್ಲದೆ ನಮ್ಮ ಮಾನಸಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯಕ್ಕಾಗಿ ಯೋಗ ಇಂದು ಅನಿವಾರ್ಯವಾಗಿದೆ. ಚನ್ನಪಟ್ಟಣದಲ್ಲಿ ಇರುವ ಎಲ್ಲ ಅಧಿಕಾರಿಗಳು ಕೂಡ ನಮಗೆ ಈ ಕಾರ್ಯಕ್ರಮಕ್ಕೆ ಏನೋ ಒಂದು ಸಹಕಾರವನ್ನು ನೀಡಿದ್ರಿಂದ ಇಂತಹ ಪುಣ್ಯಕ್ಷೇತ್ರದಲ್ಲಿ ಯಾವುದೇ ವಿಘ್ನ ಇಲ್ಲದಂತೆ ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಪ್ರತಿ ವರ್ಷ ಅವರ ಹತ್ರ ಹೇಳ್ತೀನಿ, ಈ ವರ್ಷನೂ ಇನ್ನೊಂದು ಬೇಡಿಕೆ ನೀಡ್ತಾ ಇದ್ದೀನಿ ಶಶಿಕಲಾ ಮೇಡಮ್. ನಮ್ ಚನ್ನಪಟ್ಟಣ ಜನ ತುಂಬಾ ಇಷ್ಟೇ ಇಲ್ಲ, ಸಾವಿರಾರು ಜನ ಯೋಗದ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಮ್ಗೆ ಗೊತ್ತು ಪ್ರತಿ ವರ್ಷ ಜೂನ್ 21 ಬರುತ್ತೆ. ನಾನಿಲ್ದಿದ್ರು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಇಲ್ದಿದ್ರು ಪ್ರತಿ ವರ್ಷ ಏನ್ ಬರುತ್ತೆ? ಯೋಗ ದಿನಾಚರಣೆ ಬರುತ್ತೆ. ಜನ ಅವರವ್ರ ಪಾಡಿಗೆ ಯೋಗ ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಸ್ವಲ್ಪ ಮುಂಚೆನೆ ಇದಕ್ಕೆ ತಯಾರಿ ನಡೆಸಿ ಎಲ್ಲಾ ಜನಕ್ಕೂ ಇದರ ಏನು ವಿಷಯ ಮುಟ್ಟಿ ಮುಂದಿನ ಸಲ ಮಾಡುವಾಗ ಇನ್ನು ಅದ್ಭುತ ರೀತಿಯಲ್ಲಿ ಯೋಗ ದಿನಾಚರಣೆಯನ್ನು ಚನ್ನಪಟ್ಟಣದಲ್ಲಿ ನಾವು ಮಾಡ್ಬೋದು. ನಮ್ ಚನ್ನಪಟ್ಟಣ ಜನ ತುಂಬಾ ಸಹಕಾರ ಕೊಡ್ತಾರೆ. ಚಂದ್ರಕಲಾ ಮೇಡಮ್, ಸಾರಿ ಚಂದ್ರಕಲಾ ಮೇಡಮ್ ನಮ್ಮ ಆಯುಷ್ ಅಧಿಕಾರಿ ಇಲ್ಲಿ ಚನ್ನಪಟ್ಟಣ ತಾಲೂಕಿಗೆ, ಅವರು ಮತ್ತೆ ನಾಗೇಂದ್ರ ಸರ್ ತುಂಬಾ ಶ್ರಮ ಹಾಕಿ ಈ ಜಾಗದಲ್ಲಿ ಎಲ್ಲ ಅಧಿಕಾರಿಗಳ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ, ಮುಂದೆ ನಾವು ಯೋಗ ಪ್ರೋಟೋಕಾಲ್ ಅಂತ ಇದೆ. ಇವತ್ತು ನಾವು ಯೋಗ ಕಲಿಯುವ ದಿವಸ ಅಲ್ಲ, ಏನ್ ಕಲ್ತಿದ್ದೀವಿ ನಾವೆಲ್ಲ ಒಟ್ಟಾಗಿ ಅದನ್ನು ಒಂದು ಕ್ರಮದಲ್ಲಿ ಅಭ್ಯಾಸ ಮಾಡ್ತೀವಿ. ಇದರಲ್ಲಿ ಮಾಡುವ ಯಾವುದಾದ್ರೂ ಆಸನಗಳು ಒಂದೆರಡು ನಿಮ್ಗೆ ಸ್ವಲ್ಪ ವಜ್ರಾಸನದಲ್ಲಿ ಕೂತ್ಕೊಳ್ಳೋದು ಅಥವಾ ಉತ್ತಾನ ಮಂಡೂಕಾಸನದೆಲ್ಲ ಸ್ವಲ್ಪ ಕಷ್ಟ ಆದ್ರೆ ತೊಂದರೆ ಇಲ್ಲ. ಆ ಟೈಮಲ್ಲಿ ನೀವು ಸುಖಾಸನ ಅಥವಾ ವಜ್ರಾಸನ ಯಾವ್ದಾದ್ರು ಒಂದು ಕಂಫರ್ಟಬಲ್ ಪೊಸಿಷನ್ ಇರಿ, ಉಳಿದವ್ರನ್ನ ಮಾಡಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟ್ ಮಾಡಿ. ಬರೀ ಶರೀರ ಅಲ್ಲ, ಮನಸ್ಸು ಈ ಕ್ಷಣದಲ್ಲಿ ವರ್ತಮಾನದಲ್ಲಿ ನಮ್ಮ ಉಸಿರಾಟದಲ್ಲಿ ಗತಿಯನ್ನು ಗಮನಿಸ್ತಾ ಪೂರ್ಣ ಕೃತಜ್ಞತಾ ಭಾವದಿಂದ ಮಾಡೋಣ. ನರಸಿಂಹನ ಆಶೀರ್ವಾದ ನಮ್ಮೆಲ್ರಿಗೂ ಇದೆ. ಆ ಒಂದು ದಿವ್ಯ ಸಾನ್ನಿಧ್ಯದ ಪಾವಿತ್ರ್ಯತೆಯಲ್ಲಿ ಒಂದಾಗುತ್ತಾ ಇಂದಿನ ಯೋಗಾಭ್ಯಾಸವನ್ನು ಮಾಡೋಣ.
ನಮಸ್ಕಾರ. ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ. ಹಾಗಾಗಿ ಇದು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎಂದು ಒಂದು ವಿಶೇಷವಾಗಿ ಒಂದು ಥೀಮ್, ಅಂದ್ರೆ ಒಂದು ವಿಷಯನ ಇದನ್ನ ಬಿಡುಗಡೆ ಮಾಡ್ತಾರೆ. ಈ ವರ್ಷದ ಇದು ನಾನು ಹೇಳ್ದಂಗೆ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ. ಈಗ ಯೋಗದಿಂದಾಗುವ ಆರೋಗ್ಯ ಮತ್ತು ಮಾನಸಿಕ ಇದು ಲಾಭಗಳನ್ನ ಎಲ್ರಿಗೂ ಗೊತ್ತಿದೆ. ಒಂದು ಸ್ವಾರಸ್ಯಕರವಾದ ವಿಷಯ ಏನು ಅಂತಂದ್ರೆ, ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ನಮ್ಮ RBIನವರು ಕೆಲವು ವರ್ಷಗಳ ಹಿಂದೆ ಅದರ ನೆನಪಿನಾಗಿ 10 ರೂಪಾಯಿನ ಒಂದು ನಾಣ್ಯನ ಬಿಡುಗಡೆ ಮಾಡಿದ್ದಾರೆ. ಅದು ಎಲ್ಲರೂ ತಿಳ್ಕೊಳ್ಳಿ ಅಂತ ನನ್ನ ಆಸೆ. ಇನ್ನೊಂದು, ಅಂತಾರಾಷ್ಟ್ರೀಯ ಪೋಸ್ಟಲ್ ಅಡ್ಮಿನಿಸ್ಟ್ರೇಷನ್ ಅವರು ಯೋಗ ದಿನಾಚರಣೆ ಅಂಗವಾಗಿ ಒಂದು ಸ್ಟಾಂಪ್ನ ಬಿಡುಗಡೆ ಮಾಡಿದ್ದಾರೆ. ಇದಿಷ್ಟು ತಮ್ಮ ಗಮನಕ್ಕೆ ತರೋಣ ಅಂತ ನನ್ನ ಇಚ್ಛೆ ಅಷ್ಟೇ. ಎಲ್ರಿಗೂ ಒಳ್ಳೇದಾಗ್ಲಿ.
ಒಂದು ಭೂಮಿ ಒಂದು ಆರೋಗ್ಯ ಅಂತ ಹೇಳಿದ್ರೆ ಭೂಮಿ ಮೇಲೆ ಎಲ್ಲ ಇರುವಂತವರೆಲ್ಲ ಒಂದು ಉತ್ತಮವಾದ ಆರೋಗ್ಯನ ಹೊಂದಬೇಕಾಗಿರುವಂತ ಅನ್ನೋದು ವಿಷಯ. ಹಾಗೇನೆ ದೈಹಿಕವಾಗಿ ನಾವು ಹೇಗೆ ಇರ್ತೀವೋ ಅದೇ ರೀತಿ ಮಾನಸಿಕವಾಗಿ ಸದೃಢವರಾಗಿರ್ಬೇಕಾಗಿರುವಂತದ್ದು. ದೈಹಿಕವಾಗಿ ನೋಡೋದಕ್ಕೆ ನಾವು ತುಂಬಾ ಚೆನ್ನಾಗಿ ಗಟ್ಟಿಮುಟ್ಟಾಗಿರ್ತೀವಿ ಅಂತ ಹೇಳ್ತೀವಿ, ಆದ್ರೆ ಮಾನಸಿಕವಾಗಿ ನಾವು ಅಷ್ಟೇ ಯಾವುದೇ ವಿಷಯವನ್ನ ತೆಗೆದುಕೊಳ್ಳೋದಕ್ಕೆ ಹಿಂಜರಿತಾ ಇರ್ತೀವಿ. ಹಾಗಾಗಿ ಆ ಸಾಮರ್ಥ್ಯವನ್ನ ಹೊಂದಬೇಕಾದ್ರೆ ನಾವು ಪ್ರತಿದಿನ ಯೋಗವನ್ನ ಮಾಡ್ಬೇಕು. ಯೋಗವನ್ನ ಮಾಡೋದ್ರಿಂದ ದೈಹಿಕವಾಗಿ ಅಷ್ಟೇ ಅಲ್ಲದೆ ಮಾನಸಿಕವಾಗಿ ಸಹ ನಾವು ಸಾಮರ್ಥ್ಯವನ್ನ ಹೊಂದ್ತೀವಿ, ಬಲವನ್ನ ಹೊಂದುತ್ತೀವಿ. ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಉತ್ತಮವಾದ ಡಿಸಿಷನ್ ಅನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ ಅಂತ ಹೇಳ್ತಾ, ಇವತ್ತಿನ ಒಂದು ದಿನಕ್ಕೆ ಯೋಗ ಸೀಮಿತವಾಗ್ದೇನೆ ಪ್ರತಿದಿನ ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಬೇಕು ಅಂತ ಈ ಮೂಲಕ ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೇನೆ.